கட்ட பூடால நங்கா பாலே மரடால நங்கா பாலே கட்ட பூடால நங்கா பாலே மரடால நங்கா பாலே அஜா நாரா தாலே அஜா ஜம் பாலே அஜா நாரா தாலே அம்மா பாலே கட்டே பூடால நங்க பாலே மரடால நங்க பாலே கட்டே பூடால நங்க பாலே மர நங்க பாலே அற பள அஜாய பாலே மார தல அஜா ஜமா பாலே கட்டால நங்க பாலே மரடால நங்க பாலே கட்டே பூடால நங்க பாலே மரடால நங்க பாலே இம்புல நங்கா ஹலுதவரு இறா ஏ நங்கவரு மாத்தவர் நங்கா ஹத்தவர் அம்புலே நங்கா ஒழுதவர் நங்கா மாறாக நங்காஹு நங்கா ஹத்தவர் இம்புலே நங்கா வழுதவரு

ಆಕ್ಚುಲಿ ತುಂಬಾ ನೋವಿನ ಗೀತೆ ಈ ಈ ಬುಡದಲ್ಲಿ ಬದುಕೋರು ನಾವು ಮರದ ಸಂದಿಯಲ್ಲಿ ಇಲ್ಲಿ ಬದುಕೋರು ನಾವು ಅದೇ ನಮ್ಮ ಪಾಡು ಅನ್ನೋದು ಅದು ನೋಡಿ ಕೇಳಿಸ್ಕೊಳಕ್ ಎಷ್ಟು ಇಂಪು ಅನ್ಸುತ್ತೆ ಅದರೊಳಗಡೆ ಅವ್ರ ನೋವಿರುತ್ತೆ ಯಾವಾಗ್ಲೂ ಎಸ್ ಆಡಪ್ಪ ತಲೆಲು ಜುಂಟು ಕಟಿ ಕಿವಿಲ್ ವಾಲೆ ಯಾಕಿ ತಲೆಲು ಜುಂಟು ಕಟಿ ಕಿವಿಲ್ ವಾಲೆ ಯಾಕಿ ಹಣ್ಣು ಗಲ್ಲ ಗಂಡು ಗಲ್ಲಾ ಹಾ ತಾರ ತಿರುಗಿ ತಾರಲ್ಲ ಓ ಗಂಡು ಮಕ ಓ ಹಣ್ಣು ಮಕಾ ಓ ಗಂಡು ಮಕ ಓ ಹಣ್ಣು ಮಕಾ ಕಾಲ ಹಣ್ಣು ಮಕ ಟೈಟ್ ಜೀನ್ಸ್ ಹಾಕಿಕೊತಾರೆ ಹಾಗಿನ ಕಾಲ ಹಣ್ಣು ಮಕ ಗಟ್ಟಿಗೆನೆ ಹುಟ್ಟುಕೊತಿದ್ದಾರೆ ಈಗಿನ ಕಾಲ ಹಣ್ಣು ಮಕ ಟೈಟ್ ಜೀನ್ಸ್ ಹಾಕಿಕೊತಾರೆ ಹಾಗಿನ ಕಾಲ ಹಣ್ಣು ಮಕ ಗಟ್ಟಿಗೆನೆ ಹುಟ್ಟುಕೊತಿದ್ದಾರೆ ಈಗಿನ ಕಾಲ ಹಣ್ಣು ಮಕ್ಕ ಕಣ್ಣೆ ಕದ್ದು ಕೂಡಲೇ ಒಡಿತಾರಲ್ಲ ಓ ಗಂಡು ಮಕ ಓ ಹಣ್ಣು ಮಕ ಓ ಗಂಡು ಮಕ ಓ ಹಣ್ಣು ಮಕ ಈಗಿನ ಕಾಲ ಹಣ್ಣು ಮಕ್ಕ ಹವ್ಯಪ್ಪ ಮಾತು ಕಳ್ಳದಿಲೆ ಹಾಗಿನ ಕಾಲ ಹಣ್ಣು ಮಕ್ಕ ಹವ್ಯಪ್ಪ ಮಾತು ಕಳಿತಿದ್ದಾರ ಈಗಿನ ಕಾಲ ಗಂಡು ಮಕ್ಕ ಹವ್ಯಪ್ಪ ಮಾತು ಕಳ್ಳದಿಲೆ ಹಾಗಿನ ಕಾಲ ಗಂಡು ಮಕ್ಕ ಅಪ್ಪನ ಮಾತು ಕಳಿತಿದ್ದಾರ ಈಗಿನ ಕಾಲ ಮಕ್ಕ ಕಣೇ ಕದ್ದುಕೂಡಲ್ಲೇ ಒಡಿತಾರೆಲ್ಲ ಓ ಗಂಡು ಮಕ ಓ ಹಣ್ಣು ಮಕ ಓ ಗಂಡು ಮಕ ಹಣ್ಣು ಮಕ ತಲೆಲ್ ಜುಂಟು ಕಟಿ ಕಿವಿಲ್ ವಾಲ್ಯ ಯಾಕಿ ತಲೆಲ್ಲ ಜುಂಟು ಕಟಿ ಕಿವಿಲ್ ವಾಲ್ಯ ಹಣ್ಣು ಗಲ್ಲ ಗಂಡು ಗಲ್ಲ ಹಾರ ತಿರುಗಿತಾರೆಲಾ ಓ ಗಂಡು ಮುಖ ಓ ಮುಖ ಓ ಗಂಡು ಮುಖ ಓ ಮುಖ ಥ್ಯಾಂಕ್ ಯು ನೋಡು ನೀನು ಇಷ್ಟು ಚೆನ್ನಾಗಿ ಬಂದಿದ್ಯಾ ಮೊನ್ನೆ ಒಬ್ರು ಪ್ಯಾಂಟು ಅರ್ಧ ಚಡ್ಡಿ ಕಾಣಂಗೆ ಒಂದು ಬನೀನ ಹಾಕೊಬಂದು ಕೋಟ್ಯಾಂತ್ ರೂಪಾಯಿ ಇಸ್ಕೊಂಡು ಹೋಗ್ಬಿಟ್ರು ನೋಡಿ ಹೆಂಗಿದೆ ಟ್ರೈಬ್ ಲಕ್ಷಣ ಹೆಂಗಿದೆ ಇನ್ನೊಬ್ರದ್ದು ಹೆಂಗಿದೆ ಅದಕ್ಕೆಲ್ಲ ನಾವು ಕೋಟ್ಯಾಂತ ರೂಪಾಯಿ ಕೊಟ್ಟು ಲೈವ್ ನೋಡ್ತಾ ಇರ್ತೀವಿ ಬಂದ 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 ಬಂದಾದರೆ ಪ್ಯಾಂಟ್ ಇದು ಕೆಳಗಡೆ ಚಡ್ಡಿ ಹಾಕ್ಕೊಂಡು ಆಡೋರಿಗೆಲ್ಲ ಇವತ್ತು ಇದು ನಮ್ಮ ನಮ್ಮ ಕರ್ನಾಟಕದ ನೋವಿನ ಕತೆ

ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆಡ್ಬಿಟ್ಟಿದ್ರು ಯಾವ್ದನ್ನ ಆಡಿದಿರಲ್ಲಿ ಮರ ಹಾಡಿಗೆ ನಮಗೆ ಏನಂತ ಹೇಳಿದ್ರೆ ಅದು ಕೂಡ ಒಂದು ಹೊಸ ಮೂವಿ ಚೆನ್ನಾಗಿ ಈಗ ಇದು ನನಗ್ ಗೊತ್ತಿಲ್ಲ ಪತ್ರಕರ್ತರು ನಮ್ಗದ ಆನ್ಸರ್ ಮಾಡ್ತಾರೆ ನಾನು ಅದನ್ನ ಜಾನಪದ ಅಂತ ತಿಳ್ಕೊಂಡಿದೀನಿ ಲೇ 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 ಅನ್ನೋದು ಜಾನಪದ ಅದರಲ್ಲಿ ಇವರು ಅಮ್ಮನ್ನ ಲೇಲೆ ಅಂತ ಹಾಡಿದ್ದಾರಂತೆ ಆದರೆ ನಾವು ಕೂಡ ಚರಣ್ಣು ನಾವೆಲ್ಲ ಸೇರಿ ಲೇ ಲೇ ಅಮ್ಮನ್ನ ಲೇಲೆ ಅಂದ್ಬಿಟ್ಟು ಚೇಂಜ್ ಮಾಡಿದ್ದೀವಿ ಅದನ್ನು ಸೊ ಹಂಗಾಗಿ ಯಾರನ್ನ ಇವ್ರಿಗೆ ತೊಂದರೆ ಕೊಡ್ತಿದ್ರೆ ದಯಮಾಡಿ ತೊಂದರೆ ಕೊಡಬೇಡಿ ಅಗ್ರಿಮೆಂಟ್ ಸೈನ್ ಮಾಡಿಸ್ಕೊಂಡಿದ್ರೆ ದಯವಿಟ್ಟು ಅದನ್ನು ಮಾಡಬೇಡಿ ಯಾಕಂದರೆ ಪಾಪ ತುಂಬ ಬಡ್ಸ್ತನದಲ್ಲಿರೋರು ಸಾಂಗ್ ತಮ್ಮದು ಚೆನ್ನಾಗಿದ್ರೆ ತಮ್ಮದು ಓಡಲಿ ನಾವು ಬಂದು ಎನ್ಕರೇಜ್ ಮಾಡ್ತೀವಿ ನಾನು ಚೆನ್ನೂ ಬಂದು ಎನ್ಕರೇಜ್ ಮಾಡ್ತೀವಿ ನಮ್ಮ ಟೀಮ್ ಬರುತ್ತೆ ನಮ್ಮ ಜಗದೀಶ್ ಇರ್ತಾರೆ ಕೃಷ್ಣ ಇರ್ತಾರೆ ನಮ್ಮ ಎಂಟೈರ್ ಟೀಮ್ ನಿಮ್ಮ ಸಾಂಗ್ ಬಂದು ನಾವು ಕೂಡ ಸಪೋರ್ಟ್ ಮಾಡ್ತೀವಿ ಎಲ್ಲದಕ್ಕಿಂತ ಹೆಚ್ಚಾಗಿ ಇವ್ರಿಗೆ ಏನೂ ಗೊತ್ತಿಲ್ಲ ಯಾವ ನಾಲೇಜು ಇಲ್ಲ ಎದುರ್ಕೋತಾರೆ ಆಡೋಕ್ಕೆ ಹಂಗಾಗಿ ಪತ್ರಕರ್ತರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೋದಾಗೀನಿ ದಯಮಾಡಿ ಅವ್ರಿಗೆ ತಿಳಿಸ್ಕೊಡಿ ಇದನ್ನು ಪ್ರ ಇದನ್ನು ಆಡಲಿ ಅದನ್ನು ಆಡಲಿ ಅದನ್ನು ಆಡಲಿ ನಾವೇ ಲಾಂಚ್ ಮಾಡಿಕೊಡ್ತೀವಿ ಯಾಕಂದರೆ ಇದು ಆಡು ಭಾಷೆ ಜಾನಪದ ಅದಕ್ಕೆ ಯಾವ ಥರದ ರೈಟ್ಸ್ ಇರಲ್ಲ ಅಂತ ನಾನು ಅಂದ್ಕೊಂಡಿದೀನಿ ಗೊತ್ತಿಲ್ಲ ತಪ್ಪಿದರೆ ತಿದ್ದಿ ನನ್ನನ್ನು ದಯ್ ಮಾಡಿ ನೀವು ಮಾಡಿ ಧೈರ್ಯವಾಗಿ ಥ್ಯಾಂಕ್ ಯು ಸರ್ ಲಲೆ ಅಮ್ಮುಣ್ಣ ಲಲೆ ಲೇ ಅಮ್ಮುಣ್ಣ ಲಲೆ ಲೇ ಅಮ್ಮುಣ್ಣ ಲೆಲೆ ಲೆಲೆ ಅಮುಣ್ಣ ಲೆಲೆ ರಸ್ತೆ గండా కదరదా దానా బారా మగా బడ్ బారా బారట బారా రేసి ছেলে বতো নটা লে লে অমু নালে লে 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 অমুৰ্ণা লে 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 লে